Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂಟೆಲಿಜೆನ್ಸ್ ಅಂದರೆ ಬೌದ್ಧಿಕ ಸಾಮರ್ಥ್ಯ ವಿಷಯದ ಕೆಲವೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ಹಾಗಿದ್ರೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಆಮೇಲೆ ನಮ್ಮ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಡೆ ಶೇರ್ ಮಾಡ್ಕೊಳ್ಳಿ. ಓಕೆ, ಆಲ್ರೆಡಿ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ಈ ಎಂಬತ್ನಾಲ್ಕನೇ ಪ್ರಶ್ನೆಯನ್ನು ಸಾಲ್ವ್ ಮಾಡಿದ್ದೀವಿ, ಹಾಗೆ ಎಂಬತ್ತೈದನೇ ಪ್ರಶ್ನೆಯನ್ನು ಸಹ ಸಾಲ್ವ್ ಮಾಡಿದ್ದೀವಿ. ಸೊ ನೀವು ಇನ್ನೂ ಈ ಒಂದು ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ ವಿಡಿಯೋವನ್ನು ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಿಂದಿನ ವಿಡಿಯೋಗಳ ಲಿಂಕ್ ಅಥವಾ ಪ್ಲೇಲಿಸ್ಟ್ ಲಿಂಕನ್ನು ನಾನು ಕೊಟ್ಟಿರ್ತೀನಿ, ನೀವು ಆ ವಿಡಿಯೋವನ್ನು ಸಹ ನೋಡ್ಬೋದು. ಓಕೆ, ಸೊ ಹಾಗಾದರೆ ಈಗ ಎಂಬತ್ತಾರನೇ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡೋಣ. ಓಕೆ, ಪ್ರಶ್ನೆಯನ್ನು ಓದೋಣ ಈಗ. ಮೊದಲಿನ ಜೋಡಿಯಲ್ಲಿರುವ ಸಂಬಂಧವನ್ನು ಗುರುತಿಸಿ ಹಾಗೂ ಎರಡನೇ ಜೋಡಿಯಲ್ಲಿ ಬಿಟ್ಟು ಹೋಗಿರುವ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಂಪ್ಲೀಟ್ the following analogy ಅಂತ ಹೇಳಿದ್ದಾರೆ. ಅಂದರೆ ಈ ಥರ ಏನು ಕೊಡ್ತಾರೆ ನೋಡ್ರಿ, ಮೊದಲಿಗೆ ಒಂದು ಜೋಡಿ ಇರ್ತದೆ, ಆಮೇಲೆ ಎರಡನೇಕ್ಕೆ ಒಂದು ಜೋಡಿ ಇರ್ತದೆ. ಓಕೆ, ಸೊ ಈ ಮೊದಲು ಇರುವಂತಹ ಈ ಜೋಡಿ ಇದೆ ನೋಡ್ರಿ, ಇದರ ನಡುವೆ ನಾವು ಸಂಬಂಧವನ್ನು ಗುರುತು ಮಾಡ್ಕೋಬೇಕು. ಓಕೆ, ಸಂಭವನ್ ಸಂಬಂಧವನ್ನು ತಿಳಿದುಕೊಂಡು ಅದೇ ರೀತಿಯಾಗಿ ಈ ಒಂದು ಪದಕ್ಕೆ ಯಾವ ಒಂದು ಪದ ಬರ್ತದೆ ಅಥವಾ ಯಾವ ಒಂದು ಏನು ಅಕ್ಷರಗಳು ಬರ್ತವೆ ಅನ್ನೋದು ನಾವು ಹೇಳಬೇಕು. ಓಕೆ, ಹಾಗಾದರೆ ಸಾಲ್ವ್ ಮಾಡ್ತಾ ಹೋಗೋಣ ಬನ್ನಿ. ಈಗ ಮೊದಲನೇದಾಗಿ ಈ ಮೊದಲು ಎರಡು ಏನು ಪದಗಳನ್ನ ಕೊಟ್ಟಿದ್ದಾರೆ, ಸೊ ಅದರ ನಡುವೆ ಇರುವಂತಹ ಸಂಬಂಧವನ್ನು ನೋಡೋಣ ನಾವೀಗ. ಓಕೆ, ಸೊ ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ಸ್ಟಾರ್ ಅಂತ ಇದೆ. ಓಕೆ, ನಾನು ಅದನ್ನ ಬರ್ಕೊತೀನಿ ಈಗ. S T A R star ಅಂತ ಬರೆದಿದ್ದಾರೆ. ಆ ನಂತರ ಇಲ್ಲಿ ಏನು ಬರೆದಿದೆಯಪ್ಪ ಅಂತಂದರೆ second one A T R S ಅಂತ ಬರೆದಿದ್ದಾರೆ, ಎ ಟಿ ಆರ್ ಎಸ್ ಅಂತ ಬರೆದಿದ್ದಾರೆ. ಹೌದಾ? ಸೊ ಈಗ ನೋಡ್ಬೇಕು ನೀವು ಇವೆರಡೂ ನಡುವೆ ಏನು ಸಂಬಂಧ ಇದೆ ಅಂತೇಳಿ ನೋಡ್ಬೇಕು ನೀವು. ಓಕೆ, ಮೊದಲಿಗೆ ಈ ಥರ ನಾನು ನಂಬರಿಂಗ್ ಮಾಡ್ಕೊತೇನೆ. ಓಕೆ, ಒಂದು ಎರಡು ಮೂರು ನಾಲ್ಕು ಅಂಥೇಳಿ ನಂಬರಿಂಗ್ ಮಾಡ್ಕೊತೀನಿ ನೋಡಿರಿ. ಈ ಎಸ್ ಅನ್ನೋದಕ್ಕೆ ಒಂದು ಅಂತ ನಂಬರಿಂಗ್ ಕೊಡೋಣ, ಟಿಗೆ ಎರಡು ಅಂತ ನಂಬರಿಂಗ್ ಕೊಡೋಣ, ಎಗೆ ಮೂರು, ಆಮೇಲೆ ಆರ್ಗೆ ನಾಲ್ಕು ಅಂತ ಕೊಡೋಣ. ಓಕೆ, ಇಲ್ಲಿ ನೀವು ನೋಡ್ಬೋದು ಮೊದಲನೇ ಅಕ್ಷರ ಯಾವುದು ಬಂದಿತ್ತಪ್ಪ ಅಂತಂದರೆ ಎ ಅನ್ನುವಂಥದ್ದು ಬಂದೈತಿ ಇಲ್ಲಿ. ಓಕೆ, ಸೊ ಎ ನಂಬರಿಂಗ್ ಏನು ಕೊಟ್ಟಿದ್ದೀವಿ ನಾವು ಇಲ್ಲಿ ಮೂರು ಅಂತ ಕೊಟ್ಟಿದ್ವಿ. ಹೌದಾ? ಸೊ ಹಾಗಾದರೆ ಇಲ್ಲಿ ಮೂರು ಅಂತ ಬರಿತೀನಿ ನೋಡಿ ನಾನು, ಮೂರು ಅಂದರೆ ಮೂರನೇ ಪದ ಇಲ್ಲಿ ಒಂದನೇಕ್ಕೆ ಬಂದಿದೆ. ಓಕೆ, ಆ ನಂತರ ಟಿ ಬಂದಿದೆ. ಓಕೆ, ಟಿಯ ನಂಬರ್ ಎಷ್ಟು ಇಲ್ಲಿದೆ? ಇದೆ ಎರಡು ಅಂತ ಇದೆ. ಸೊ ಹಾಗಾದರೆ ಇಲ್ಲಿ ನಾನು ಎರಡು ಅಂತ ಬರಿತೇನೆ. ಓಕೆ, ಅದೇ ರೀತಿ ಆರ್ ಅಂತ ಇದೆ. ಸೊ ಆರ್ನ ಸ್ಥಾನ ಇಲ್ಲಿ ನಾಲ್ಕನೇ ಸ್ಥಾನ ಆಗಿದೆ. ಸೊ ಹಾಗಾದರೆ ಇಲ್ಲಿ ನಾಲ್ಕು ಅಂತ ಬರಿತೀನಿ. ಆಮೇಲೆ ಎಸ್ ಅಂತ ಬಂದಿದೆ, ಎಸ್ನ ಸ್ಥಾನ ಎಷ್ಟಿತ್ತು ಇಲ್ಲಿ ಒಂದು ಅಂತ ಇತ್ತು. ಸೊ ಹಾಗಾದರೆ ಒಂದು ಅಂತ ಬರಿತೀನಿ. ಓಕೆ, ಆ ನಂತರ ಈಗ ಏನು ಮಾಡೋಣಪ್ಪ ಅಂತಂದರೆ ಈ ಪ್ಲ್ಯಾನ್ ಅಂತ ಕೊಟ್ಟಿದ್ದಾರೆ ನೋಡಿರಿ. ಇದೇ ರೀತಿಯಾಗಿ ನಾವು ಪ್ಲ್ಯಾನ್ ಎಂಬ ಪದದ್ದು ಸಹ ಏನು ಮಾಡಬೇಕೀಗ, ಒಂದು ಜೋಡಣೆಯನ್ನು ಮಾಡಬೇಕು. ಸೊ ಮೊದಲನೇದಾಗಿ ಪ್ಲ್ಯಾನ್ ಅಂತ ಬರ್ಕೊತೀನಿ, P L A N. Okay, so ಈಗ ನಾನು ಏನು ಮಾಡ್ತೀನಿ, ಅವರು ಮೊದಲು ಹೇಳಿದಾಗೆ ನಂಬರನ್ನು ಮಾಡ್ಕೊತೀನಿ ನಾನು. ಏನಪ್ಪ ಅಂತಂದರೆ ಪಿಗೆ ಒಂದು ಅಂತ ಕೊಡ್ತೀನಿ, ಇದಕ್ಕೆ ಎಲ್ಗೆ ಎರಡು, ಎಗೆ ಮೂರು, ಇದಕ್ಕೆ ಎನ್ಗೆ ನಾಲ್ಕು ಅಂತೇಳಿ. ಓಕೆ, ಈಗ ಏನು ಮಾಡೋಣ, ಸೇಮ್ ಟು ಸೇಮ್ ಈ ಹಿಂದೆ ಏನು ಕೊಟ್ಟಿದ್ದಾರೆ ನೋಡ್ರಿ, ಅದರ ಥರ ಏನು ಮಾಡೋಣಪ್ಪ ಅಂತಂದರೆ ಈ ಒಂದು ನಂಬರಿಂಗನ್ನು ಇರುವಂತಹ ಅಕ್ಷರಗಳನ್ನ ಇಡ್ತಾ ಹೋಗೋಣ. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು, ಮೊದಲಿಗೆ ಯಾವ ಅಕ್ಷರನ ಇಟ್ಟಿದ್ರು ಅವರು, ಮೂರನೇಕ್ಕೆ ಯಾವ ಪದ ಇದೆ ನೋಡ್ರಿ, ಇಲ್ಲಿ ಕೊಟ್ಟಿರುವಂತಹ ಪದದಲ್ಲಿ ಮೂರನೆಗೆ ಯಾವ ಲೆಟರ್ ಇದೆ ನೋಡ್ರಿ, ಅದನ್ನು ಒಂದನೇಗೆ ಬರೆದಿದ್ರು. ಓಕೆ, ಅದೇ ರೀತಿಯಾಗಿ ಇಲ್ಲಿ ಏನಿದೆ, ಮೂರನೇಕ್ಕೆ ಯಾವುದಿದೆಪ್ಪ, ಮೂರನೇದು. ಸೊ ಮೂರನೇದು ಯಾವುದಿದೆಪ್ಪ ಅಂತಂದರೆ ಎ ಅನ್ನುವಂಥದ್ದಿದೆ. ಸೊ ಇಲ್ಲಿಯೂ ಸಹ ಏನೇ ಬಿಡ್ತೀನಿ ನಾನು. ಓಕೆ, ಆ ನಂತರ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸಾರಿ ಹಾಂ ಇಲ್ಲಿ ನೋಡ್ಬೋದು ನೀವು ಎರಡನೇಗೆ ಯಾವ ಪದ ಬರೆದಿದ್ದ ಅಂತಂದರೆ ಇಲ್ಲಿ ಎರಡು ನಂಬರಿಂಗ್ ಇತ್ತು ನೋಡ್ರಿ, ಈ ಒಂದು ಪದದಲ್ಲಿ ಎರಡನೇದು ಸ್ಥಾನ ಯಾವುದಿರ್ತು ನೋಡ್ರಿ ಅದನ್ನೇ ಬರಿಬೇಕಿಲ್ಲಿ, ಹೌದಾ? ಸೊ ಹಾಗಾದರೆ ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ಎರಡನೇದು ಯಾವುದಿದೆಪ್ಪ ಸ್ಥಾನ, ಎಲ್ಲದೇ ಇದೆ. ಓಕೆ, ಸೊ ಹಾಗಾದರೆ ನಾನು ಎರಡು ಇರುವಂಥದ್ದೇ ಬರಿತೀನಿ, ಎರಡು ಇಲ್ಲಿಯೂ ಸಹ ಎಲ್ಲಿದೆ, ಎಲ್ಲಿ ಬರದೆ. ಆಮೇಲೆ ಮೂರನೇಗೆ ಮೂರನೇಗೆ ಇಲ್ಲಿ ನಾಲ್ಕನೇ ಈ ಪದದಲ್ಲಿ ನಾಲ್ಕನೇ ಪದ ಇದೆ ನೋಡ್ರಿ, ಅದನ್ನು ಮೂರನೇಗೆ ಬರೆದಿದ್ರಿ ಇಲ್ಲಿ, ಹೌದಾ? ಸೊ ನಾನು ಹಾಗೆ ಮಾಡ್ತೀನಿ, ಇಲ್ಲಿ ನಾಲ್ಕನೇ ಪದ ಐತೆ ನೋಡ್ರಿ, ಅದನ್ನು ಮೂರನೇದಕ್ಕೆ ಬರಿತೀನಿ ನಾನು. ಓಕೆ, ಸೊ ಏನಿದೆಪ್ಪ ಅದು ನಾಲ್ಕನೇದು ಎನ್ ಅಂತ ಇದೆ, ನಾಲ್ಕನೇದ್ದಾಯ್ತು. ಓಕೆ, ಅದೇ ರೀತಿಯಾಗಿ ಇಲ್ಲಿ ಲಾಸ್ಟ್ ಪದ ಯಾವುದಿತ್ತು, ಒಂದು, ಹೌದಾ, ಒಂದು. ಸೊ ಅಂದರೆ ಇಲ್ಲಿ ಒಂದನೇದು ಯಾವುದಿತ್ತು ನೋಡ್ರಿ, ಅದನ್ನು ಲಾಸ್ಟಿಗೆ ಬರೆದಿದ್ದಾರೆ, ಹೌದಾ? ಸೊ ಹಾಗಾಗಿ ನಾನು ಸಹ ಇಲ್ಲಿ ಒಂದನೇದು ಯಾವುದಕ್ಕಿದೆ ನೋಡ್ರಿ, ಅದನ್ನು ನಾನು ಏನು ಮಾಡ್ತೀನಿ, ಲಾಸ್ಟಿಗೆ ಬರಿತೀನಿ. ಸೊ ಏನು ಬರ್ತೀನಪ್ಪ ಅಂದ್ರೆ ಪಿ ಅಂತ ಇತ್ತಾ, ಅದರ ನಂಬರ್ ಏನಿತ್ತು ಒನ್. ಓಕೆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಏನಿದೆ ತ್ರೀ ಟೂ ಫೋರ್ ಒನ್, ಮೂರು ಎರಡು ನಾಲ್ಕು ಒಂದು ಇತ್ತು. ಇಲ್ಲಿ ಸಹ ನಾನು ಏನು ಮಾಡಿದ್ದೀನಿ, ಮೂರು ಎರಡು ನಾಲ್ಕು ಒಂದು, ಹೌದಾ? ಸೊ ಅವ್ರು ಹೇಗೆ ಹಿಂದೆ ಮುಂದಾಗಿ ಬರೆದಿದ್ರು ನೋಡ್ರಿ, ಆ ಥರ ಇಲ್ಲಿ one two three four numbering ಮಾಡಿಕೊಂಡೆ. ಇಲ್ಲಿಯೂ ಸಹ ನಾನು ಈ ಪದಕ್ಕೆ ಕಂಡು ಹಿಡಿಬೇಕಲ್ಲ, ನಂಬರಿಂಗ್ ಮಾಡಿಕೊಂಡೆ. ಸೊ ಅದೇ ಥರ ಅವರೇನು ತ್ರೀ ಟು ಫೋರ್ ಒನ್ ಮಾಡಿದ್ರಲ್ಲ, ಮತ್ತೆ ನಾನು ತ್ರೀ ಟು ಫೋರ್ ಒನ್ ಮಾಡಿದೆ. ಸೊ ನನಗೆ ಬಂದಂಥ ಉತ್ತರ ಯಾವುದು, ಈ ಥರ ಎ ಎಲ್ ಎನ್ ಪಿ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಇದನ್ನು ಈಗ ಆಪ್ಷನ್ಗಳಲ್ಲಿ ಹುಡುಕ್ಬೇಕು ನಾವು. ಹ್ಞೂ ಆಪ್ಷನ್ಗಳಲ್ಲಿ ಹುಡುಕಬೇಕು. ಸೊ ಇಲ್ಲಿ ನೋಡಿರಿ ಆಪ್ಷನ್ ಟೂ ಆಪ್ಷನ್ ಟೂ ಅಲ್ಲಿ ನೋಡಿರಿ ಏನಿದೆ ಇಲ್ಲಿ ಎ ಎನ್ ಎಲ್ ಪಿ ಅಂತಿದೆ. ಸೊ ಇದು ರಾಂಗ್, ನಮಗೆ ಎ ಎಲ್ ಎನ್ ಪಿ ಬೇಕು, ಇದು ರಾಂಗ್ ಆಯಿತಾ. ಆಪ್ಷನ್ ಫೋರಲ್ಲಿ ಫಸ್ಟ್ ಎಲ್ ಬಂದಿದೆ, ಇದು ರಾಂಗ್ ಆಯಿತು. ಆಪ್ಷನ್ ತ್ರೀಯಲ್ಲಿ ಎ ಆದಮೇಲೆ ಎನ್ ಬಂದಿದೆ, ಸೊ ಹಾಗೆ ಇದು ರಾಂಗ್. ಸೊ ಹಾಗಾದರೆ ಸರಿಯಾದ ಉತ್ತರ ಎಲ್ಲಿದೆಪ್ಪ ಅಂತಂದರೆ ಆಪ್ಷನ್ ಒನ್ನಲ್ಲಿ ಇದೆ ನೋಡಿರಿ, ಎ ಎಲ್ ಎನ್ P ಅನ್ನುವಂಥದ್ದು, ಹೌದಾ? ಸೊ ಹಾಗಾದರೆ ಸರಿಯಾದ ಉತ್ತರ ಏನು? A L N P. ಈ ಥರ ನೀವು ಈ ತರಹದ ಪ್ರಶ್ನೆಗಳನ್ನು ಮಾಡಬೇಕು. ಓಕೆ, ನೆಕ್ಸ್ಟ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೇನೆ. ಸೊ ಸರಿಯಾದ ಉತ್ತರ ಯಾವುದು ಹೇಳಿ? ಆಪ್ಷನ್ ಒನ್ನಲ್ಲಿರುವಂತಹ A L N P. Okay, next ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ಮುಂದಿನ ಪ್ರಶ್ನೆಗೆ ಹೋದಕ್ಕೆ ಹೋಗೋದಕ್ಕಿಂತ ಮುಂಚೆ ನೀವು ಯಾರೆಲ್ಲ ಅಲ್ಪಸಂಖ್ಯಾತರ ಏನು ಪ್ರವೇಶ ಪರೀಕ್ಷೆಯನ್ನು ಬರೀತಿದ್ದೀರಿ ನೋಡ್ರಿ. ಓಕೆ, ಸೊ ಅವರು ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರನ್ನು ಸಂಪರ್ಕ ಮಾಡಿ. ಓಕೆ, ಸೊ ಇಲ್ಲಿ ನೀಡಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕ ಮಾಡಿ, ನಾವು ನಿಮಗೆ ಕೀ ಆನ್ಸರ್ಗಳು ಇರುವಂತಹ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೇವೆ. ಓಕೆ, ಸೊ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಏಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ಬಹಳಷ್ಟು ಪ್ರಶ್ನೆಗಳು ಏನಾಗಿರ್ತಾವೆ, ರಿಪೀಟ್ ಆಗಿರ್ತಾವೆ ಅಥವಾ ಪ್ಯಾಟರ್ನು ಸೇಮ್ ಇರ್ತದೆ. ಸೊ ಆ ಥರ ಆದಂತಹ ರಿಪೀಟ್ ಆದಂತಹ ಪ್ರಶ್ನೆಗಳನ್ನು ನೀವು ಏನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಎಕ್ಸಾಮ್ನಲ್ಲಿ ಆಟೋಮೆಟಿಕ್ಕಾಗಿ ಹೆಚ್ಚಿಗೆ ಮಾರ್ಕ್ಸ್ಗಳು ಬರ್ತಾವೆ. ಓಕೆ, ಆಮೇಲೆ ಯಾವ ವಿಷಯದಿಂದ ಹೆಚ್ಚು ಪ್ರಶ್ನೆಗಳು ಬಂದಿದ್ದಾವೆ ಅಂತೇಳಿ ನಿಮಗೆ ಗೊತ್ತಾಗ್ತದೆ, ಹೌದಾ? ಸೊ ಹಾಗಾಗಿ ಆ ಒಂದು ವಿಷಯಗಳನ್ನ ಹೆಚ್ಚು ಒತ್ತು ನೀಡಿ ನೀವು ನಿಮಗೆ ಏನು ಪ್ರಾಕ್ಟೀಸನ್ನು ಮಾಡ್ಬೋದು. ಓಕೆ, ಆಮೇಲೆ ನಿಮಗೆ ಎಕ್ಸಾಮ್ ಫಿಯರ್ ಅನ್ನೋದು ಹೋಗ್ತದೆ. ಯಾಕಪ್ಪ ಅಂತಂದರೆ ಈ ಎಕ್ಸಾಮ್ನಲ್ಲಿ ಕುಳಿತಾಗ ನೀವು ಆಲ್ರೆಡಿ ಭಾಳಷ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿರ್ತೀರಿ. ಸೊ ನಿಮಗೆ ಪ್ರಶ್ನೆಗಳು ಹೇಗೆ ಬರ್ತಾವ ಅಂತ ಗೊತ್ತಾಗಿರ್ತದೆ. ಓಕೆ, ಸೊ ಹಾಗಾದರೆ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೋಡಿದ ತಕ್ಷಣ ಇದು ಪ್ರಶ್ನೆ ಹೊಸದಾಗಿದೆ ಅಂತ ನಿಮ್ಗೆ ಅನ್ಸೋದಿಲ್ಲ, ಯಾಕಂದರೆ ನೀವು ಅದೇ ಥರನಾದಂತಹ ಪ್ರಶ್ನೆಗಳನ್ನು ಆಲ್ರೆಡಿ ಸಾಲ್ವ್ ಮಾಡಿರ್ತೀರ. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆಗಳು ಬೇಕು, ಅಂದರೆ ಮಾದರಿ ಪ್ರಶ್ನೆಗಳು ಬೇಕು, ಈ ಒಂದು ವಾಟ್ಸಪ್ ನಂಬರ್ಗೆ ಸಂಪರ್ಕ ಮಾಡಿ. ಓಕೆ, ಇದು ಯಾರಿಗೆ ತುಂಬ ಇಂಪಾರ್ಟೆಂಟ್ ಅಂತಂದರೆ ಯಾರ ಎಕ್ಸಾಮು ಅಂದರೆ ಯಾರ ಆದರ್ಶ ವಿದ್ಯಾಲಯ ಎಕ್ಸಾಮು, ನವೋದಯ ವಿದ್ಯಾಲಯ ಎಕ್ಸಾಮು, murarji Vidyalaya ಎಕ್ಸಾಮು ಅಷ್ಟೊಂದು ಚೆನ್ನಾಗಿಲ್ವೋ ನೋಡಿ, ಚೆನ್ನಾಗಿ ಆಗಿಲ್ವೋ, ಮತ್ತು ಅವ್ರಿಗೆ ಯಾರಿಗೆ ಡೌಟ್ ಇರ್ತದೆ ನೋಡಿರಿ, ನಮಗೆ ಸೀಟ್ ಸಿಗ್ತದೋ ಇಲ್ವೋ ಅಂತೇಳಿ ಡೌಟ್ ಇರ್ತದೆ ನೋಡಿರಿ. ಸೊ ಅವರು ಈ ಮೈನಾರಿಟಿ ಎಕ್ಸಾಮನ್ನು ಕಟ್ಟಿದರೆ ಈ ಒಂದು ಚಾನ್ಸನ್ನು, ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೋಬೇಡಿ. ಆದಷ್ಟು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿ. ಓಕೆ, ನಿಮ್ಮ ಸೀಟು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಓಕೆ, ಹಾಗಾದರೆ ಯಾರ್ಯಾರಿಗೆಲ್ಲ ಬೇಕು ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ, ಅದು ಆನ್ಸರ್ ಇರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನಿಮಗೆ ಸೆಂಡ್ ಮಾಡ್ತೀವಿ, ನೀವು ಪ್ರಾಕ್ಟೀಸ್ ಮಾಡ್ಬೋದು. ಆಲ್ರೆಡಿ ಈಗ ಎಕ್ಸಾಮ್ ತುಂಬ ಹತ್ತಿರ ಬರ್ತಿರೋದ್ರಿಂದ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಓಕೆ, ಸೊ ನಿಮ್ಮ ಪಾಲಕರಿಗೆ ಹೇಳಿ, ಅವರನ್ನು ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಅವ್ರಿಗೆ ಪಿ ಡಿ ಎಫನ್ನು ವಾಟ್ಸಪ್ ಮುಖಾಂತರ ಶೇರ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಈಗ ಮತ್ತೆ ಮುಂದಿನ ಪ್ರಶ್ನೆ ಹೋಗೋಣ. ಓಕೆ, ಸೊ ಈಗ ನಾವು ಎಂಬತ್ತಾರನೇ ಪ್ರಶ್ನೆಯನ್ನು ಸಾಲ್ವ್ ಮಾಡಿದ್ವಿ. ಈಗ ಎಂಬತ್ತ ಏಳನೇ ಪ್ರಶ್ನೆ ನೋಡಿ. ಈ ಕೆಳಗಿನ ಸರಣಿಯಲ್ಲಿ ತಪ್ಪಿ ಹೋದ ಸಂಖ್ಯೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. Find the missing number of the given series. Series ಏನು ಕೊಟ್ಟಿದ್ದಾರೆ? Two comma five comma ten comma ಇಲ್ಲಿ ಮಿಸ್ ಆಗಿದೆ, ಆಮೇಲೆ ಕೊಮ ಟ್ವೆಂಟಿ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಓಕೆ, ಈಗ ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಇಲ್ಲಿ ಪ್ರಶ್ನೆ ಹೇಗಿದೆಯಪ್ಪ ಅಂತಂದರೆ, ಇಲ್ಲಿ ನೋಡಿ, ಮತ್ತೊಮ್ಮೆ ಬರ್ಕೊಳ್ತೀನಿ ನಾನು. Two comma five comma ten, ಆಮೇಲೆ ಇಲ್ಲಿ ಸ್ಪೇಸ್ ಇದೆ, ಆಮೇಲೆ ಇಪ್ಪತ್ತಾರು ಅನ್ನುವಂಥದ್ದು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಅಂಕೆಗಳ ನಡುವೆ ಇರುವಂತಹ ವ್ಯತ್ಯಾಸ ಅಥವಾ ಅಂತರವನ್ನು ನೋಡ್ಬೇಕು ನೀವು. ಹ್ಞೂ ಅಂತರವನ್ನು ನೋಡಬೇಕು. ಸೊ ಈ ಎರಡರಿಂದ ಐದು ಹೋಗಿ ಆಗಬೇಕಿದ್ರೆ ಏನು ಮಾಡಿದಾರಪ್ಪ ಅಂತಂದ್ರೆ ಅವರು ಪ್ಲಸ್ ಮೂರನ್ನು ಮಾಡಿದ್ದಾರೆ. ಹೌದಾ? ಪ್ಲಸ್ ಮೂರನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಐದರಿಂದ ಹತ್ತು ಆಗಬೇಕಿದ್ರೆ ಏನು ಮಾಡಿದಾರಪ್ಪ ಅಂದರೆ ಪ್ಲಸ್ ಐದನ್ನು ಮಾಡಿದ್ದಾರೆ ಅವರು, ಪ್ಲಸ್ ಐದನ್ನು ಮಾಡಿದ್ದಾರೆ. ಓಕೆ, ಆಮೇಲೆ ಸೊ ನೀವು ಇಲ್ಲಿ ನೋಡ್ಬೋದು ಈ ಮೂರು ಮತ್ತು ಐದು ಇದಾವೆ ನೋಡ್ರಿ, ಇವೇನಪ್ಪ ಇವು ಬೆಸ ಸಂಖ್ಯೆಗಳು. ಹೌದಾ? ಹಾಗಾದರೆ ಮೂರು ಐದು ಆದಮೇಲೆ ನಂತರ ಬರುವಂತಹ ಬೆಸ ಸಂಖ್ಯೆ ಯಾವುದು? ಮೂರು ಐದು ಏಳು. ಹೌದಾ? ಏಳು ಬರ್ತದಲ್ವಾ? ಸೊ ಹಾಗಾದರೆ ಏಳು ಎಂಬ ಬೆಸ ಸಂಖ್ಯೆಯನ್ನು ಕೂಡಿಸಿ ನೋಡೋಣ ನಾವೀಗ. ಸೊ ಹತ್ತರಿಂದ ಇದು ನೆಕ್ಸ್ಟ್ ಬರುವಂಥದ್ದು ಯಾವುದು ಅಂಕಿ ಗೊತ್ತಾಗಬೇಕಿದ್ರೆ ನಾವು ಬೆಸ ಸಂಖ್ಯೆಯನ್ನು ಕೂಡಿಸಬೇಕು. ಮೂರು ಐದು ಆದಮೇಲೆ ಬೆಸ ಸಂಖ್ಯೆ ಯಾವುದು? ಏಳು. ಓಕೆ, ಹಾಗಾದರೆ ಈ ಹತ್ತಕ್ಕೆ ಏಳನ್ನು ಕೂಡಿಸಿದರೆ ಯಾವ್ದು ಬರ್ತದೆ ನಮ್ಗೆ ಅಂಕೆ? ಹತ್ತು ಪ್ಲಸ್ ಸೆವೆನ್ ಮಾಡಿದರೆ ಹದಿನೇಳು ಬರ್ತದೆ. ಏನು ಹೇಳ್ರಿ? ಹದಿನೇಳು ಬರ್ತದೆ. ಓಕೆ, ಆಮೇಲೆ ಈ ಮೂರು ಐದು ಆಮೇಲೆ ಏಳು ಆದಮೇಲೆ ಬರುವಂತಹ ಮತ್ತೊಂದು ಬೆಸ ಸಂಖ್ಯೆ ಯಾವುದು ಹೇಳ್ರಿ ನೋಡೋಣ. ಒಂಬತ್ತು ಅನ್ನುವಂಥದ್ದು. ಸೊ ಅದನ್ನು ಸಹ ನಾನು ಆ್ಯಡ್ ಮಾಡ್ತೇನೆ. ಓಕೆ, ಈಗ ನಿಮ್ಗೆ ಈಗ ನಾವು ಮಾಡಿರುವಂತಹ ಬೆಸ ಸಂಖ್ಯೆ ಏನು ಕೂಡಿಸ್ತಿದ್ದೇವೆ ಅದು ಕರೆಕ್ಟ್ ಇದೇನೋ ಇಲ್ವೋ ಅಂತ ಹೇಗೆ ಗೊತ್ತಾಗ್ತದೆ? ಹೇಗಪ್ಪ ಅಂತಂದರೆ ಈ ಹದಿನೇಳಕ್ಕೆ ಒಂಬತ್ತನ್ನು ಕೂಡಿಸಿದರೆ ಇಲ್ಲಿರುವಂತಹ ಇಪ್ಪತ್ತಾರು ಬರಬೇಕು ನಮಗೆ. ಓಕೆ, ಸೊ ಹಾಗಾದರೆ ಹದಿನೇಳಕ್ಕೆ ಒಂಬತ್ತನ್ನು ಕೂಡಿಸಿದರೆ ಎಷ್ಟು? ಇಪ್ಪತ್ತು ಆರು ಬರ್ತದೆ. ಓಕೆ, ಹಾಗಾದರೆ ನಾವು ಏನು ಬೆಸ ಸಂಖ್ಯೆ ಅಂತ ಅಂದ್ಕೊಂಡಿದ್ವಿ, ಇಲ್ಲಿ ಬೆಸ ಸಂಖ್ಯೆಯನ್ನು ಕೂಡಿಸ್ತಾ ಹೋಗ್ತಿದ್ದಾರೆ ಅಂತ ಅಂದ್ಕೊಂಡಿದ್ವಿ, ಅದು ಸರಿಯಾಗಿದೆ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ನಮ್ಮ ಏನು ಅಸಂಪ್ಷನ್ ಅಥವಾ ಏನಂತಾರೆ ಅದಕ್ಕೆ ಒಂದು ಅನಿಸಿಕೆ ಅಂತ ಏನು ಹೇಳ್ತಾರೆ ನೋಡ್ರಿ, ನಾವು ಏನು ಒಂದು ಲೆಕ್ಕಾಚಾರ ಮಾಡಿ ಒಂದು ಇದು ಬೆಸ ಸಂಖ್ಯೆಯ ಸಿರೀಸ್ ಇರ್ಬೋದು ಅಂತ ಏನು ಅಂದ್ಕೊಂಡಿದ್ವಿ ನೋಡಿ, ಅದು ಸರಿಯಾಗಿದೆ. ಯಾಕಪ್ಪ ಅಂತಂದರೆ ಮೂರು ಇತ್ತು, ಐದು ಇತ್ತು, ಎರಡು ಬೆಸ ಸಂಖ್ಯೆ ಇದ್ವಾ. ಸೊ ಹಾಗಾದರೆ ನೆಕ್ಸ್ಟ್ ಯಾವ ಬೆಸ ಸಂಖ್ಯೆ ಇದೆ? ಏಳು. ಓಕೆ, ಅದನ್ನು ಕೂಡಿಸಿವಿ ಕೂಡಿಸಿದ್ವಿ, ಹತ್ತಕ್ಕೆ ಏಳು ಕೂಡಿಸಿದ ಮೇಲೆ ಹದಿನೇಳು ಬಂತು. ಆಮೇಲೆ ನೆಕ್ಸ್ಟ್ ಬರುವಂತಹ ಬೆಸ ಸಂಖ್ಯೆ ಯಾವುದು? ಏಳಾದ ಮೇಲೆ ಒಂಬತ್ತು. ಸೊ ಒಂಬತ್ತನ್ನು ಹದಿನೇಳಕ್ಕೆ ಕೂಡಿಸಿದ್ವಿ, ಇಪ್ಪತ್ತಾರು ಬಂತು. ಓಕೆ, ಹಾಗಾದರೆ ಇಲ್ಲಿ ಇಪ್ಪತ್ತಾರು ಬಂತು. ಅಂದರೆ ನಾವು ಮಾಡಿರುವಂತಹ ಬೆಸ ಸಂಖ್ಯೆಯನ್ನು ಕೂಡಿಸುವಂತಹ ಏನು ಪ್ಲ್ಯಾನ್ ಕರೆಕ್ಟಾಗಿದೆ. ಓಕೆ, ಸೊ ಹಾಗಾದರೆ ಇಲ್ಲಿ ಏನು ಮಾಡಿದ್ದಾರೆ? ಬೆಸ ಸಂಖ್ಯೆಯನ್ನು ಕೂಡಿಸ್ತಾ ಹೋಗಿದ್ದಾರೆ. ಓಕೆ, ಹಾಗಾದರೆ ನಮಗೆ ಬಂದಂಥ ಉತ್ತರ ಯಾವುದು? ಇಲ್ಲಿದೆ ನೋಡಿ. ಓಕೆ, ಬಂದಂತಹ ಉತ್ತರ ಯಾವುದು ನಮಗೆ ಬಂದಂಥದ್ದು? ಹದಿನೇಳು ಎನ್ನುವಂಥದ್ದು. ಓಕೆ, ಹಾಗಾದರೆ ಹದಿನೇಳು ಅನ್ನೋದು ಸರಿಯಾದ ಉತ್ತರ.
ಯಾರಿಗೆಲ್ಲ ಅರ್ಥ ಆಗಿಲ್ಲ ಇನ್ನೊಮ್ಮೆ ಸಮಾಧಾನವಾಗಿ ಕುತ್ಕೊಂಡು ಇನ್ನೊಮ್ಮೆ ವಿಡಿಯೋ ನೋಡಿ ಅರ್ಥ ಆಗ್ತದೆ. ಓಕೆ, ಸೊ ಹಾಗಾದರೆ ನಮ್ಗೆ ಬಂದಂಥ ಉತ್ತರ ಯಾವುದು? ಹದಿನೇಳು ಅನ್ನುವಂಥದ್ದು. ಏನಿಲ್ಲ, ಅವ್ರೇನು ಮಾಡಿದ್ದಾರೆ, ಬೆಸ ಸಂಖ್ಯೆಯನ್ನು ಕೂಡಿಸ್ತಾ ಹೋಗಿದ್ದಾರೆ. ಇಲ್ಲಿ ಮೂರು ಪ್ಲಸ್ ಐದು, ಆಮೇಲೆ ಇಲ್ಲಿ ಪ್ಲಸ್ ಏಳು, ಪ್ಲಸ್ ಏಳು ಮಾಡಿದಾಗ ಇಲ್ಲಿ ಹದಿನೇಳು ಬಂತು. ಸಾರಿ, ಪ್ಲಸ್ ಏಳು ಮಾಡಿದಾಗ ಇಲ್ಲಿ ಹದಿನೇಳು ಬಂತು. ಆಮೇಲೆ ಹದಿನೇಳಕ್ಕೆ ಮತ್ತೊಮ್ಮೆ ಬೆಸ ಸಂಖ್ಯೆಯನ್ನು ಕೂಡಿಸಿದರೆ ಒಂಬತ್ತು, ಇಪ್ಪತ್ತಾರು ಬಂತು. ಹಾಗಾದರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಹದಿನೇಳು ಅನ್ನುವಂಥದ್ದು. ಇಷ್ಟೇ, ಹೌದಾ? ಹಾಗಾದರೆ ನೆಕ್ಸ್ಟ್ ಈಗ ಎಂಬತ್ತ ಎಂಟನೇ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ಈ ಥರದ ಪ್ರಶ್ನೆಗಳು ಭಾಳಷ್ಟು ಬಂದಿದ್ದಾವೆ ನೋಡಿರಿ. ಅಂದರೆ ಹೋಲಿಕೆಯನ್ನು ಪೂರ್ಣಗೊಳಿಸುವಂತಹ ಪ್ರಶ್ನೆಗಳು. ಓಕೆ, ಈ ಥರದ ಪ್ರಶ್ನೆಗಳನ್ನು ನೀವು ಹೆಚ್ಚಿಗೆ ಹೆಚ್ಚಿಗೆ ಸಾಲ್ವ್ ಮಾಡ್ಕೊಂಡು ಹೋಗಬೇಕು. ಓಕೆ, ಸೊ ಯಾರಿಗೆಲ್ಲ ಈ ತರಹದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕು ನಮಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ನಾವು ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಆಮೇಲೆ ಈ ವರ್ಷ ಏನು ಯಾರು ಈ ವಿಡಿಯೋವನ್ನು ನೋಡ್ತಿದ್ದೀರಾ ಅವ್ರಿಗಷ್ಟೇ ಸೆಂಡ್ ಮಾಡ್ತೀವಿ ಅಂತಿಲ್ಲ. ನೀವು ಯಾವುದೇ ವರ್ಷ ಅಂದರೆ ಮುಂದಿನ ವರ್ಷ ಬರೀರಿ, ಅದಕ್ಕಿಂತ ಮುಂದಿನ ವರ್ಷ ಬರೀರಿ, ಅದಕ್ಕಿಂತ ಮುಂದಿನ ವರ್ಷ ಬರೀರಿ, ನೀವು ಯಾವುದೇ ಒಂದು ವರ್ಷದಲ್ಲಿ ಈ ವಿಡಿಯೋನ ನೋಡ್ತೀರಿ, ಸೊ ಆವಾಗಲೂ ಸಹ ನೀವು ನಮಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ನಾವು ನಿಮಗೆ ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಪ್ರಶ್ನೆಯನ್ನು ನೋಡೋಣ. ಹಾಗಿದ್ರೆ ಏನಿದೆಪ್ಪ ಅಂತಂದ್ರೆ ಈ ಕೆಳಗಿನ ಹೋಲಿಕೆಯನ್ನು ಪೂರ್ಣಗೊಳಿಸಿ, ಕಂಪ್ಲೀಟ್ the following analogy ಅಂತ ಹೇಳಿದ್ದಾರೆ. ಓಕೆ, ಈ ಥರದ ಪ್ರಶ್ನೆಗಳಲ್ಲಿ ಏನಾಗಿರ್ತದೆ, ಈ ಮೊದಲು ಎರಡು ಏನು ಪದಗಳಿರ್ತಾವೆ ನೋಡ್ರಿ, ವರ್ಡ್ಗಳು, ಅವೆರಡು ಅವೆರಡೂ ನಡುವೆ ಏನಿರ್ತದೆ ಒಂದು ಸಂಬಂಧ ಇರ್ತದೆ. ಓಕೆ, ಇವೆರಡು ಇವೆರಡರ ನಡುವೆ ಒಂದು ಸಂಬಂಧ ಇರ್ತದೆ, ಅದನ್ನು ನಾವು ಕಂಡುಕೊಳ್ಬೇಕು. ಅದೇ ರೀತಿಯಾಗಿ ಹೋಲಿಕೆಯನ್ನು ಅಥವಾ ಸಂಬಂಧವನ್ನು ಮಾಡಿ ನಾವು ಇಲ್ಲಿರುವಂತಹ ಪದವನ್ನು ಕಂಡುಹಿಡಿಬೇಕು. ಇಷ್ಟೇ. ಓಕೆ, ಹಾಗಾದರೆ ಮಾಡೋಣ ಈಗ. ಏನಿದೆಪ್ಪ ಇಲ್ಲಿ ಅಂತಂದರೆ ಇಲ್ಲಿ ನೀವು ನೋಡ್ಬೋದು ಬಿ. ಈಗ ನೋಡ್ರಿ, ನೀವು ಮೊದಲಿಗೆ ಏನು ಮಾಡ್ರಿ, ಎಲ್ರಿ ಒಂದು ಎಲ್ಲ ಒಂದು ಏನೋ ಕಚ್ಚಾ ವಸ್ತುಗಳಿಗೆ ಅಂದರೆ ಕಚ್ಚಾ ವರ್ಕ್ ಮಾಡೋಕ್ಕೆ, ಅಂದರೆ ರಫ್ ವರ್ಕ್ ಮಾಡೋಕ್ಕೆ ಕೆಳಗಡೆ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟಿರ್ತಾರೆ ಕ್ವಶನ್ ಪೇಪರಲ್ಲಿ, ಹೌದಾ? ಅಲ್ಲೇನು ಮಾಡಿರಿ, ಫಸ್ಟ್ ಹೋದ ತಕ್ಷಣ A B C D E F G H ಅಂತೇಳಿ ಇಲ್ಲಿ ಜಡ್ವರೆಗೂ ಈ ಥರ ಬರ್ಕೊಂಬಿಡಿ. ಓಕೆ, ಜಡ್ವರೆಗೂ ಬರ್ಕೊಂಡು ಅದರ ನೇಮಿಂಗ್ ಅಥವಾ ನಂಬರಿಂಗನ್ನು ಮಾಡ್ಕೊಂಬಿಡಿ. ಸೊ ಎ ಒಂದನೇಗೆ ಬರ್ತದೆ, ಬಿ ಎರಡನೇಗೂ, ಸಿ ಮೂರನೇಗೂ, ನಾಲ್ಕನೇದು, ಇ ಐದನೇ ಅಕ್ಷರ, ಎಫ್ ಆರನೇದು, ಜಿ ಏಳು, ಎಚ್ ಎಂಟನೇದು, ಒಂಬತ್ತನೇದು, ಹಾಗೆ ಜೆಡ್ ಇಪ್ಪತ್ತಾರು ಅಂತ ಈ ಥರ ನಂಬರಿಂಗ್ ಮಾಡ್ಕೊಂಬಿಡ್ರಿ ನೀವು. ಓಕೆ, ಸೊ ಇದು ಹೇಗೆ ಹೆಲ್ಪ್ ಆಗ್ತದೆ ನೋಡ್ರಿ ಇಲ್ಲಿ. ಏನಪ್ಪ ಅಂತಂದರೆ, ಸೊ ಇಲ್ಲಿ ಬಿ ಎಷ್ಟನೇ ಅಕ್ಷರ ಇದೆ, ಬಿ ಎಷ್ಟನೇ ಅಕ್ಷರ ಇದೆ, ಇಲ್ಲಿ ಎರಡನೇ ಅಕ್ಷರ ಇದೆ ಅಲ್ವಾ? ಸೊ ಇದನ್ನೇ ನೋಡಿ ಏನು ಮಾಡಬೇಕಪ್ಪ ಅಂತಂದ್ರೆ, ಈಗ ಬಿ ಎರಡನೇ ಅಕ್ಷರ ಇತ್ತು ಈಗ, ಸೊ ಅದು ನಾನು ಎರಡು ಅಂತ ಬರ್ತೇನೆ ಇಲ್ಲಿ. ಅದೇ ರೀತಿ ಈ ಡಿ ಅನ್ನುವಂಥದ್ದು ನಾಲ್ಕನೇ ಅಕ್ಷರ ಇದೆ, ಸೊ ಇಲ್ಲಿ ನಾಲ್ಕು ಅಂತ ಬರ್ತೇನೆ. ಆಮೇಲೆ ಎ ಅನ್ನುವಂಥದ್ದು ಒಂದನೇ ಅಕ್ಷರ ಇದೆ ಇಲ್ಲಿ, ಸೊ ಈಗ ನಾನು ಏನು ಮಾಡ್ತೀನಿ, ಒಂದು ಅಂತ ಬರ್ತೇನೆ. ಓಕೆ, ಸೊ ನೀವು ನೋಡ್ಬೋದು ಇಲ್ಲಿ ನಂಬರಿಂಗನ್ನು ಮಾಡಿಕೊಂಡೆ, ಬಟ್ ಇಲ್ಲಿ ಏಳು ಅಂತ ಕೊಟ್ಟಿದ್ದಾರೆ. ಹಾಗೆ ಓಕೆ, ಸೊ ಹಾಗಾದರೆ ಈ ಏಳು ಅಂತ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಬಿ ಡಿ ಎ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಇದಕ್ಕೆ ಇರುವಂಥ ಸಂಬಂಧವನ್ನು ನಾವು ಏನು ಮಾಡಬೇಕು, ಈಗ ಕಂಡು ಹಿಡಿಬೇಕು. ಓಕೆ, ಸೊ ಈಗ ನೋಡ್ರಿ ಇಲ್ಲಿ ಎರಡು ಬಿ ಇದೆ. ಓಕೆ, ಬಿ ಯ ಸ್ಥಾನ ಎರಡು, ಡಿ ಯ ಸ್ಥಾನ ನಾಲ್ಕು, ಒಂದು ಎ ಸ್ಥಾನ ಒಂದು. ಸೊ ಇವು ಎಲ್ಲವನ್ನು ಕೂಡಿಸ್ರಿ. ಈಗ ಏನು ಬರ್ತದೆ? ಹ್ಞೂ ಎರಡು ಪ್ಲಸ್ ನಾಲ್ಕು ಎಷ್ಟಾಯಿತು? ಆರಾಯಿತು. ಆರು ಪ್ಲಸ್ ಒಂದು ಏಳಾಯಿತು. ಅಂದ್ರೆ ಅವ್ರು ಏನು ಮಾಡಿದಾರ, ಇವೆಲ್ಲ ಸ್ಥಾನವನ್ನು ಕೂಡಿಸಿದಾರ. ಎರಡು ಪ್ಲಸ್ ನಾಲ್ಕು ಪ್ಲಸ್ ಒಂದು ಅಂತೇಳಿ ಕೂಡಿಸಿದಾರೆ. ಸೊ ಹಾಗಾಗಿ ಏಳು ಬಂತು. ಅದೇ ರೀತಿಯಾಗಿ ನಾವು ಏನು ಮಾಡಬೇಕು, ಈ ಸಿ ಎ ಬಿ ಅನ್ನುವಂಥದ್ದು ನೋಡ್ರಿ, ಅದರ ಅಂದರೆ ಲೆಟರ್ಗಳ ಸ್ಥಾನವನ್ನು ಬರಿಬೇಕು, ಆನಂತರ ಅವುಗಳೆಲ್ಲವನ್ನು ಕೂಡಿಸಬೇಕು. ಓಕೆ, ಸೊ ಹಾಗಾದರೆ ಈ ಸಿ ಅನ್ನೋದೈತೆ ನೋಡ್ರಿ, ಸಿ ಇದರ ಸ್ಥಾನ ಎಷ್ಟಿದೆಪ್ಪ, ಇಲ್ಲಿ ಮೂರನೇ ಸ್ಥಾನ ಇದೆ. ಸೊ ಹಾಗಾಗಿ ಇಲ್ಲಿ ಮೂರು ಅಂತ ಬರಿತೀನಿ ನಾನು. ಓಕೆ, ಆನಂತರ ಎ ಅನ್ನುವ ಸ್ಥಾನ ಎಷ್ಟಿದೆ ಇಲ್ಲಿ? ಒಂದು, ಹೌದಾ? ಸೊ ಹಾಗಾದರೆ ಇಲ್ಲಿ ಒಂದು ಅಂತ ಬರ್ತೀನಿ ಮೇಲ್ಗಡೆ. ಆಮೇಲೆ ಬಿ ಯ ಸ್ಥಾನ ಎಷ್ಟಿದೆ? ಎರಡು. ಸೊ ಅದನ್ನು ಸಹ ಇಲ್ಲಿ ಏನು ಮಾಡ್ತೀನಿ, ಎರಡು. ಈಗ ಏನು ಮಾಡ್ಬೇಕು ನಾವು, ಅವು ಎಲ್ಲವನ್ನು ಕೂಡಿಸಬೇಕು, ಹೌದಾ? Three plus one plus two. Okay, ಎಷ್ಟು ಬಂತು ಇದು? ಮೂರು ಪ್ಲಸ್ ಒಂದು ಎಷ್ಟಾಯಿತು? ನಾಲ್ಕಾಯಿತು. ನಾಲ್ಕು ಪ್ಲಸ್ ಎರಡು ಆಯಿತು, ಎಷ್ಟಾಯ್ತು ಇದು? ಆರಾಯಿತು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಎಷ್ಟು ಹೇಳ್ರಿ? ಆರು ಅನ್ನುವಂಥದ್ದು. Okay, six. ಏನಿಲ್ಲ, ಸಿಂಪಲ್. ಈ ಎಲ್ಲ ಒಂದು ಸ್ಥಾನವನ್ನು ಕಂಡು ಹಿಡ್ಕೊಂಡಿದ್ದಾರೆ, ಎಲ್ಲವನ್ನು ಕೂಡಿಸಿದರೆ ಏಳು ಬಂತು. ಇದೇ ರೀತಿ ನಾವು ಸಹ ಸ್ಥಾನವನ್ನು ಕಂಡು ಹಿಡ್ಕೊಂಡಿವಿ. ಮೂರು ಪ್ಲಸ್ ಒಂದು ಪ್ಲಸ್ ಎರಡು ಮಾಡಿದರೆ ಆರು ಬಂತು. ಸೊ ಹಾಗಾದರೆ ಸರಿಯಾದ ಉತ್ತರ ಎಷ್ಟು ಬರ್ತದೆ ಇಲ್ಲಿ? ಆರು ಅನ್ನುವಂಥದ್ದು. ಆಪ್ಷನ್ ಟೂ ಅಲ್ಲಿದೆ ನೋಡಿರಿ, ಆರು ಅನ್ನುವಂಥದ್ದು. ಸಿಂಪಲ್, ಈಸಿ, ಹೌದಲ್ವಾ? ನಾನು ಬಿಡು ನಾನು ಏನು ಎಕ್ಸ್ಪ್ಲನೇಷನ್ ಮಾಡ್ತಿದ್ದೇನೆ ನಿಮಗೆ ಅರ್ಥ ಆಗ್ತಿದ್ರೆ ಲೈಕ್ ಮಾಡಿ. ಯಾಕಪ್ಪ ಅಂತಂದರೆ ನಮಗೆ ನಿಮ್ಮ ನಿಮ್ಮ ಮುಖವನ್ನು ನಾವು ನೋಡೋಕ್ಕೆ ಬರೋದಿಲ್ಲ, ನಮ್ಮ ಮುಖವನ್ನು ನೀವು ನೋಡೋಕ್ಕೆ ಬರೋದಿಲ್ಲ. ಯಾಕಂದರೆ ಆನ್ಲೈನ್ ಮಾಧ್ಯಮದಿಂದ ಯೂಟ್ಯೂಬ್ ಮುಖಾಂತರ ನಾವು ಹೇಳ್ತಿದ್ದೀವಿ, ಹೌದಾ? ಸೊ ಹಾಗಾಗಿ ನಿಮಗೆ ಅರ್ಥ ಆಗ್ತಿದೇನೋ ಇಲ್ವೋ ಅಂಥೇಳಿ ನಾನು ನಿಮಗೆ ಡೈರೆಕ್ಟಾಗಿ ಕೇಳೋದಕ್ಕೂ ಬರೋದಿಲ್ಲ. ಸೊ ಹಾಗಾದರೆ ನನಗೆ ಹೇಗೆ ಗೊತ್ತಾಗಬೇಕು ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗ್ತಿದೇನೋ ಇಲ್ವೋ ಅಂಥೇಳಿ? ಸೊ ಹಾಗಾದರೆ ಅರ್ಥ ಆಗ್ತಿದ್ರೆ ನೀವು ಹೇಗೆ ನಮ್ಗೆ ಹೇಳ್ಬೋದಪ್ಪ ಅಂತಂದರೆ, ಒಂದು ಕಮೆಂಟ್ ಮಾಡೋದ್ರ ಮುಖಾಂತರ ಹೇಳ್ಬೋದು, ಇನ್ನೊಂದು ಲೈಕ್ ಮಾಡೋದ್ರ ಮುಖಾಂತರ ನನಗೆ ಗೊತ್ತಾಗ್ತದೆ. ಸೊ ಹಾಗಾದರೆ ಅರ್ಥ ಆಗ್ತಿದ್ರೆ ಒಂದು ಕಮೆಂಟ್ ಆದರೂ ಮಾಡಿ, ಇಲ್ಲ ಜಸ್ಟ್ ಒಂದು ಲೈಕ್ ಅಥವಾ ಮಾಡಿಬಿಡ್ರಿ. ಓಕೆ, ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆನ ನೋಡೋಣ. ಆಮೇಲೆ ಯಾರ್ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ಓಕೆ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಿಮಗೆ ದುಡ್ಡು ಖರ್ಚಾಗೋದಿಲ್ಲ, ಅದು ಫ್ರೀ ಇರ್ತದೆ. ಓಕೆ, ನಮ್ಮ ವಿಡಿಯೋದಲ್ಲಿ ಏನು ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇರ್ತದೆ ನೋಡಿರಿ, ಅದನ್ನು ಒತ್ತಿ. ಓಕೆ, ಆಮೇಲೆ ಬೆಲ್ ಐಕಾನನ್ನು ಸಹ ಒತ್ತಿ. ಯಾಕಂತಂದರೆ ಅದು ನೋಟಿಫಿಕೇಷನ್ ಕೊಡ್ತದೆ ನಿಮಗೆ, ಮೆಸೇಜನ್ನು ನೀಡ್ತದೆ. ನಾವು ಯಾವಾಗೆಲ್ಲ ಈ ಒಂದು ಯೂಟ್ಯೂಬ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ ನೋಡಿರಿ, ನಿಮಗೆ ಮೆಸೇಜ್ ಬರ್ತದೆ. ಸೊ ಹಾಗಾಗಿ ನಾವು ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣ ನೀವು ವಿಡಿಯೋವನ್ನು ನೋಡ್ಬೋದು. ಓಕೆ, ಸೊ ಹಾಗಾದರೆ ಎಂಬತ್ತ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ ಈಗ.
ಏನಿದೆಪ್ಪ ಎಂಬತ್ತೊಂಬತ್ತನೇ ಪ್ರಶ್ನೆ ಅಂತಂದರೆ, ಗುಂಪಿಗೆ ಸೇರಿದ ಪದ ಇದೆ. ಗುಂಪಿಗೆ ಸೇರಿದ ಪದ, ಆಡ್ ಒನ್ ಔಟ್ ಅಂತೇಳಿ. ಗುಂಪಿಗೆ ಸೇರಿದ ಪದವನ್ನು ಗುರುತಿಸಿ, find the odd one out ಅಂತೇಳಿ. ಓಕೆ, ಸೊ ಏನಿದೆ ಕ್ವಶನ್ ಇಲ್ಲಿ? ಬೇಸಿಗೆಗಾಲ ಇದೆ, ಚಳಿಗಾಲ ಇದೆ, ವಸಂತಕಾಲ ಇದೆ, ಋತು ಅಂತ ಇದೆ. ಸಮ್ಮರ್, ವಿಂಟರ್, ಸೀಸನ್, ಸ್ಪ್ರಿಂಗ್ ಅಂತ ಇದೆ. ಸೊ ಈ ಕೊಟ್ಟಂತಹ ನಾಲ್ಕು ಆಪ್ಷನ್ಗಳಲ್ಲಿ ಮೂರು ಏನು ಆಪ್ಷನ್ಗಳು ಇರ್ತಾವೆ ನೋಡ್ರಿ, ಒಂದು ಸಂಬಂಧವನ್ನು ಹೊಂದಿರ್ತಾವೆ. ಓಕೆ, ಒಂದು ರಿಲೇಷನ್ ಇರ್ತದೆ ಅವಕ್ಕರ ನಡುವೆ. ಆದರೆ ಯಾವುದೋ ಒಂದು ಆಪ್ಷನಲ್ಲಿ ಆ ಸಂಬಂಧ ಇರೋದಿಲ್ಲ. ಓಕೆ, ಅದು ಬೇರೆಯೇ ಇರ್ತದೆ, ಗುಂಪಿಗೆ ಸೇರದಿರ್ತದೆ. ಸೊ ಅದನ್ನು ನೀವು ಹೇಳಬೇಕು. ಇಲ್ಲಿ ನೋಡ್ಬೋದು ನೀವು, ಬೇಸಿಗೆ ಕಾಲ ಅಂತ ಕೊಟ್ಟಿದ್ದಾರೆ, ಚಳಿಗಾಲ ಅಂತ ಕೊಟ್ಟಿದ್ದಾರೆ, ವಸಂತ ಕಾಲ ಅಂತ ಕೊಟ್ಟಿದ್ದಾರೆ, ಋತು ಅಂತ ಕೊಟ್ಟಿದ್ದಾರೆ. ಸೊ ಈ ಮೂರು ಆಪ್ಷನ್ಗಳನ್ನ ನೋಡಿ ಇಲ್ಲಿ ಏನಪ್ಪ ಅಂತಂದರೆ ಬೇಸಿಗೆ ಕಾಲ, ವಸಂತ ಕಾಲ, ಚಳಿಗಾಲ. ಓಕೆ, ಸೊ ಇವುಗಳಲ್ಲಿ ಏನು ಹೇಳಿದ್ದಾರೆ, ಪರ್ಟಿಕ್ಯುಲರ್ ಆಗಿ ಒಂದು ಕಾಲವನ್ನು ಹೇಳ್ತಿದ್ದಾರೆ. ಓಕೆ, ಫಾರ್ ಎಕ್ಸಾಂಪಲ್ ಬೇಸಿಗೆ ಕಾಲ ಅಂತೇಳಿ ಬೇಸಿಗೆ ಕಾಲನ ಅಂತ ಹೇಳ್ತಿದ್ದಾರೆ, ಚಳಿಗಾಲ ಅಂತೇಳಿ ಚಳಿಗಾಲದ ಹೆಸರನ್ನೇ ಹೇಳ್ತಿದ್ದಾರೆ, ವಸಂತ ಕಾಲ ಅಥವಾ ಸ್ಪ್ರಿಂಗ್ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಅವರು ಕಾಲವ ಕಾಲವನ್ನು ಸೂಚನೆಯನ್ನು ಮಾಡ್ತಿದ್ದಾರೆ. ಆದರೆ ಈ ಋತು ಅಂತ ಏನು ಕೊಟ್ಟಿದ್ದಾರೆ ನೋಡ್ರಿ, ಈ ಋತು ಅಂತ ಏನು ಕೊಟ್ಟಿದ್ದಾರೆ ನೋಡ್ರಿ. ಸೊ ಋತು ಅಂತಂದ್ರೇನು? ಇದು ಸಹ ಕಾಲವನ್ನು ಹೇಳುವಂಥದ್ದು. ಓಕೆ, ಋತು ಅಂತಂದರೆ ಕಾಲ. ಜಸ್ಟ್ ಇದು ಕಾಮನ್ ವರ್ಲ್ಡಲ್ಲಿ ಕಾಲ ಅಂತ ಹೇಳಿದ್ದಾರೆ. ಯಾವ ಕಾಲ? ಅದರಲ್ಲಿ ಬೇಸಿಗೆ ಕಾಲನೋ, ಚಳಿಗಾಲನೋ, ವಸಂತ ಕಾಲನೋ ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ. ಜಸ್ಟ್ ಋತುವಿಗೆ ಇನ್ನೊಂದು ಮೀನಿಂಗ್ ಏನಂತಂದರೆ ಸಮಾನಾರ್ಥಕ ಪದ ಅಂತಂದರೆ ಕಾಲ ಅಂತ ಅರ್ಥ. ಓಕೆ, ಅದೇ ರೀತಿಯಾಗಿ ಸೀಸನ್ ಅಂತಂದರೆ ಜಸ್ಟ್ ಸೀಸನ್, ಅದು ಸಮ್ಮರ್ ಸೀಸನ್ನಾ, ವಿಂಟರ್ ಸೀಸನ್ನಾ, ಏನು ರೇನಿ ಸೀಸನ್ನಾ ಅಂತ ಏನು ನಮಗೆ ಹೇಳಿಲ್ಲ. ಸೊ ಇದು ಜನರಲ್ ವರ್ಲ್ಡ್, ಇದು ಸೀಸನ್ ಅನ್ನುವಂಥದ್ದು ಅಥವಾ ಋತು ಅನ್ನುವಂಥದ್ದು. ಋತುವಿಗೆ ನಾವು ಕನ್ನಡದಲ್ಲಿ ಸಮಾನಾರ್ಥಕ ಪದ ಅದ ಅಥವಾ ಇನ್ನೊಂದು ಪದ ಏನಂತೇವೆ, ಕಾಲ ಅಂತ ಹೇಳ್ತೇವೆ. ಓಕೆ, ನಾ ಏನು ಹೇಳ್ತಿದ್ದೇನೆ ಅಂತಂದರೆ, ಸೊ ಇಲ್ಲಿ ಯಾವುದು ಯಾವ ಕಾಲ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಿದ್ದಾರೆ. ಬಟ್ ಈ ಋತು ಅಂತ ಏನಿದೆ ನೋಡ್ರಿ, ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ನಿಖರವಾಗಿ ಹೇಳ್ತಿಲ್ಲ ಯಾವ ಕಾಲ ಅಂತೇಳಿ. ಸೊ ಹಾಗಾಗಿ ಈ ಋತು ಅನ್ನುವಂಥದ್ದು ಅಥವಾ ಸೀಸನ್ ಅನ್ನುವಂಥದ್ದು ಗುಂಪಿಗೆ ಸೇರಿದ ಪದ ಅಂತಗ್ತದೆ ಅಥವಾ ಆಡ್ ಒನ್ ಔಟ್ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದು ಇಲ್ಲಿ? ಋತು ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ನಾನು ಆವಾಗಲೇ ಹೇಳ್ದಂಗೆ ಯಾರ್ಯಾರೆಲ್ಲ ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಬರ್ತಿದ್ದೀರಿ, ನೀವು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಬಿಡಿಸೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕು, ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು, ಅಂದರೆ ನೀವು ನಮಗೆ ಫೀಯನ್ನು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿದರೆ ನಾವು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು, ಅದು ಏನು ವಿತ್ ಕೀ ಆನ್ಸರ್ ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಅಥವಾ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ಲೈಕ್ ಮಾಡಿ, ಮತ್ತು ನಿಮಗೆ ಹೇಗೆ ವಿಡಿಯೋ ಅನ್ನಿಸ್ತು ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ಏನು ಮಾಡಿರಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ನೀವು ಈಗಾಗಲೇ ಆಲ್ರೆಡಿ ಐದನೇ ತರಗತಿಯಲ್ಲಿದ್ದೀರಾ, ನೆಕ್ಸ್ಟು ಆರನೇ ತರಗತಿಗೆ ಬರ್ತೀರಾ. ಓಕೆ, ಸೊ ನಾವು ಆರನೇ ತರಗತಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋಗಳನ್ನ ಮತ್ತು ಏಳನೇ ತರಗತಿ ಹಾಗೂ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ವಿಜ್ಞಾನ ವಿಷಯದ ವಿಡಿಯೋಗಳನ್ನ ಆಲ್ರೆಡಿ ಮಾಡಿದ್ದೀವಿ. ಸೊ ನೀವು ಆ ವಿಡಿಯೋಗಳನ್ನ ಸಹ ಈ ಒಂದು ಪ್ಲೇಲಿಸ್ಟ್ ನಿಮ್ಮ ಇನ್ನು ನಮ್ಮ ಚಾನಲ್ ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ ಓಪನ್ ಮಾಡಿರಿ. ಸೊ ಅಲ್ಲಿ ನಿಮಗೆ ಆ ಒಂದು ವಿಡಿಯೋಗಳು ಸಹ ಸಿಗ್ತವೆ. ಓಕೆ, ಬೇಕಾದರೆ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಸಹ ಕೊಡ್ತೇನೆ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಮಾದರಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಜೈ ಹಿಂದ್.